ಎಲ್ಲರಿಗೂ ನಮಸ್ಕಾರಗಳು. ನನ್ನ ಕನಸು ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಕನಸು ಪ್ರಬಂಧ ಪೀಠಿಕೆ. ಪ್ರತಿಯೊಬ್ಬರ ಜೀವನದಲ್ಲಿ ಕನಸುಗಳು ಬಹುಮುಖ್ಯ ಪಾತ್ರ ವಹಿಸುತ್ತವೆ. ಪ್ರತಿಯೊಬ್ಬರ ಜೀವನದಲ್ಲಿ ಕನಸುಗಳು ಬಹುಮುಖ್ಯ ಪಾತ್ರ ವಹಿಸುತ್ತವೆ. ನನ್ನ ಜೀವನದಲ್ಲಿ ನನಗೂ ಕೂಡ ಒಂದು ಕನಸು ಇದೆ. ಆ ಕನಸು ನನಸು ಮಾಡುವುದೇ ನನ್ನ ಜೀವನದ ಮುಖ್ಯ ಗುರಿ. ನನ್ನ ಜೀವನದಲ್ಲಿ ನನಗೂ ಕೂಡ ಒಂದು ಕನಸು ಇದೆ. ಆ ಕನಸು ನನಸು ಮಾಡುವುದೇ ನನ್ನ ಜೀವನದ ಮುಖ್ಯ ಗುರಿ. ವಿವರಣೆ. ನನ್ನ ಕನಸು ಮೊದಲು ಪ್ರಾರಂಭವಾಗುವುದು ನನ್ನ ತಂದೆ ತಾಯಿಯ ಆಸೆಗಳಿಂದ. ನನ್ನ ಕನಸು ಮೊದಲು ಪ್ರಾರಂಭವಾಗುವುದು ನನ್ನ ತಂದೆ ತಾಯಿಯ ಆಸೆಗಳಿಂದ. ನನ್ನ ತಂದೆ ತಾಯಿ ಹೇಳಿದ ಅದ್ಭುತ ಮಾತುಗಳಿಂದ ನನಗೂ ಒಂದು ಕನಸು ನನಸು ಮಾಡಿಕೊಳ್ಳುವ ಆಸೆ ಹೆಚ್ಚಾಗಿದೆ. ಅವರಿಗೆ ನಾನು ಎಂದರೆ ನನ್ನ ತಂದೆ ತಾಯಿಯವರಿಗೆ ನಾನು ಎಂದರೆ ತುಂಬ ಇಷ್ಟ. ಅವರ ಮಗಳಾಗಿ ಹುಟ್ಟಿದ್ದು ನನಗೆ ತುಂಬ ಹೆಮ್ಮೆ ಇದೆ. ಅವರು ನನಗೆ ಹೇಳಿದ್ದಾರೆ ಅವರು ನನಗೆ ಹೇಳಿದ್ದಾರೆ ನೀನು ಮೊದಲು ಉತ್ತಮ ವ್ಯಕ್ತಿಯಾಗಿ ವಿದ್ಯೆಯನ್ನು ಕಲಿತು ಈ ಸಮಾಜಕ್ಕಾಗಿ, ನಮ್ಮ ದೇಶಕ್ಕಾಗಿ ನೀನು ಶ್ರಮವಹಿಸಿ ಕೆಲಸ ಮಾಡಬೇಕು ಹಾಗೂ ಈ ದೇಶಕ್ಕಾಗಿ ನೀನು ಸದಾ ಶ್ರಮವಹಿಸಿ ಕೆಲಸ ಮಾಡಬೇಕು. ನಿನ್ನ ಹೆಸರು ಈ ಜಗತ್ತಿಗೆ ಪ್ರಸಿದ್ಧವಾಗಬೇಕೆಂದು ಹೇಳಿದ್ದಾರೆ. ಅವರ ಮಾತುಗಳಿಂದ ನಾನು ನನ್ನ ಕನಸು ಪ್ರಾರಂಭಿಸಿದ್ದೇನೆ. ನಾನು ನನ್ನ ಕನಸು ನನಸು ಮಾಡಲು ಪ್ರಾಮಾಣಿಕತೆ, ಶ್ರಮ ಮತ್ತು ನಿರ್ಧಾರವನ್ನು ನನ್ನ ಜೀವನದ ಪ್ರತಿಯೊಂದು ಹಂತದಲ್ಲಿ ವಿಚಾರ ಮಾಡಿ ತೆಗೆದುಕೊಳ್ಳುತ್ತೇನೆ. ನಾನು ನನ್ನ ಕನಸು ನನಸು ಮಾಡಲು ಪ್ರಾಮಾಣಿಕತೆ, ಶ್ರಮ ಮತ್ತು ನಿರ್ಧಾರವನ್ನು ನನ್ನ ಜೀವನದ ಪ್ರತಿಯೊಂದು ಹಂತದಲ್ಲಿ ವಿಚಾರ ಮಾಡಿ ತೆಗೆದುಕೊಳ್ಳುತ್ತೇನೆ. ನಾನು ಒಂದು ಕನಸನ್ನು ಕಂಡಿದ್ದೇನೆ. ನಾನು ದೊಡ್ಡ ನಾನು ನ ಒಂದು ಕನಸನ್ನು ಕಂಡಿದ್ದೇನೆ. ನಾನು ದೊಡ್ಡ police officer, I P S ಹುದ್ದೆಗಳಿಗೆ ಸೇರಿ ಪೊಲೀಸ್ ಆಫೀಸರ್ ಆಗಬೇಕು. ಅವರ ಮೂಲಕ ಸಮಾಜದಲ್ಲಿ ನಡೆಯುವ ಅದರ ಮೂಲಕ ಸಮಾಜದಲ್ಲಿ ನಡೆಯುವ ದುಷ್ಟ ಕಾರ್ಯಗಳನ್ನು ತಡೆಯುವುದು ಹಾಗೂ ಜನರಿಗೆ ನ್ಯಾಯ ಒದಗಿಸುವ ಕೆಲಸ ಮಾಡಬೇಕು. ಇದು ನಾನು ನನ್ನ ದೇಶಕ್ಕೆ ಮಾಡುವ ನನ್ನ ಸೇವೆಯಾಗಿದೆ. ಇದು ನನ್ನ ಕನಸು. ಈ ಕನಸು ನನಸು ಮಾಡುವುದೇ ನನ್ನ ಮುಂದಿನ ಗುರಿಯಾಗಿದೆ. ನಾನು ಒಂದು ಕನಸನ್ನು ಕಂಡಿದ್ದೇನೆ. ನಾನು ದೊಡ್ಡ ಪೊಲೀಸ್ ಆಫೀಸರ್ ಆಗಬೇಕು. ಅದರ ಮೂಲಕ ಸಮಾಜದಲ್ಲಿ ನಡೆಯುವ ದುಷ್ಟ ಕಾರ್ಯಗಳನ್ನು ತಡೆಯುವುದು ಹಾಗೂ ಜನರಿಗೆ ನ್ಯಾಯ ಒದಗಿಸುವ ಕೆಲಸ ಮಾಡಬೇಕು. ಇದು ನಾನು ನನ್ನ ದೇಶಕ್ಕೆ ಮಾಡು ನನ್ನ ದೇಶಕ್ಕೆ ಮಾಡುವ ನನ್ನ ಸೇವೆಯಾಗಿದೆ. ಇದು ನನ್ನ ಕನಸು. ಈ ಕನಸು ನನಸು ಮಾಡುವುದೇ ನನ್ನ ಮುಂದಿನ ಗುರಿಯಾಗಿದೆ. ಉಪಸಂಹಾರ. ಆದ್ದರಿಂದ ನಾನು ನನ್ನ ಕನಸು ನನಸು ಮಾಡಲು ಪ್ರತಿಕ್ಷಣ ಓದುತ್ತೇನೆ ಹಾಗೂ ನನ್ನ ತಂದೆ ತಾಯಿಯ ಕನಸು ಕೂಡ ನನಸು ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ. ಆದ್ದರಿಂದ ನಾನು ನನ್ನ ಕನಸು ನನಸು ಮಾಡಲು ಪ್ರತಿಕ್ಷಣ ಓದುತ್ತೇನೆ ಹಾಗೂ ನನ್ನ ತಂದೆ ತಾಯಿ ಕನಸು ಕೂಡ ನನಸು ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ. ನನ್ನ ಕನಸು ನನಸು ಮಾಡಿ ನಾನು ನಿಮ್ಮ ಮುಂದೆ ಬೇಗ ಬರುತ್ತೇನೆ. ಇದೇ ನನ್ನ ಕನಸು. ಈ ಕನಸು ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಕೂಡ ನ ನಿಮಗೂ ಕೂಡ ಯಾವುದೇ ಕನಸಿದ್ರೂ ಆ ಕನಸನ್ನು ಕಮೆಂಟ್ ಮೂಲಕ ತಿಳಿಸಿ. ಅದೇ ಕನಸಿನ ಪ್ರಕಾರ ನಿಮಗೂ ಕೂಡ ಪ್ರಬಂಧ ಬರೆದು ಕಳಿಸುತ್ತೇನೆ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕನಸು ಯಾವುದಂತ ಕಮೆಂಟ್ ಮೂಲಕ ತಿಳಿಸಿ. Thank you.